ಶ್ರೀಕೃಷ್ಣನ ಕಥೆಯ ಮುಂದುವರೆದ ಭಾಗವನ್ನು ಈಗ ನೋಡೋಣ. ನಂದ ಮತ್ತು ಯಶೋದೆಯು ಗೋಕುಲಕ್ಕೆ ಮರಳಿ ಬಂದ ನಂತರ ತಮ್ಮ ಇಬ್ಬರು ಮಕ್ಕಳ ನಾಮಕರಣದ ಶುಭ ಕಾರ್ಯವನ್ನು ಏರ್ಪಡಿಸಿದರು. ಆಚಾರ್ಯರಾದ ಗರ್ಗಮುನಿಗಳು ಹುಡುಗರ ನಾಮಕರಣ ಕಾರ್ಯಕ್ಕೆ ಆಗಮಿಸಿದರು. ಮುನಿಗಳು ಆಗಮಿಸಿದ ಶುಭ ಶಕುನವನ್ನು ಕಂಡು ಯಶೋದೆಯು ಸಂತೋಷಪಟ್ಟಳು. ಹಾಗೂ ಹೆಮ್ಮೆಯಿಂದ, ನಮ್ಮ ಪುತ್ರರ ನಾಮಕರಣ ತಪಸ್ವಿಗಳಿಂದ ಆಗಲಿದೆ, ಇದು ನನ್ನ ಭಾಗ್ಯ ಎಂದು ಉದ್ಗರಿಸಿದಳು. ಈ ಇಬ್ಬರು ಹುಡುಗರನ್ನು ನೋಡಿದ ಮುನಿಗಳು ಹೀಗೆ ಘೋಷಿಸಿದರು. ನಿಮ್ಮ ಮುಂದಿರುವ ಈ ಇಬ್ಬರು ಹುಡುಗರು ಈ ಪೃಥ್ವಿಯಲ್ಲಿನ ಅಧರ್ಮವನ್ನು ನಾಶ ಮಾಡಲೆಂದು ಸ್ವರ್ಗದಿಂದ ಇಳಿದು ಬಂದವರು. ಹಲವಾರು ರಾಕ್ಷಸರು ಅವರ ಮೇಲೆ ದಾಳಿ ಮಾಡುತ್ತಾರೆ. ಆದರೆ ಪ್ರತಿಯೊಂದು ಸಲವೂ ಈ ಹುಡುಗರೇ ಗೆಲ್ಲುವರು ಎಂದು ಮುನಿಗಳು ಯಶೋದೆ ಮತ್ತು ನಂದರಿಗೆ ಹೇಳುತ್ತಾರೆ. ಈ ಮಾತುಗಳನ್ನೆಲ್ಲ ಕೇಳಿದ ನಂದ ಮತ್ತು ಯಶೋದೆಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಇದಾದ ಬಳಿಕ ಗರ್ಗಮುನಿಗಳು ಈ ಮಕ್ಕಳ ಬಗ್ಗೆ ಹೀಗೆ ಹೇಳುತ್ತಾರೆ. ಈ ಹುಡುಗರು ಈ ಭೂಮಿಯ ಮೇಲಿನ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುತ್ತಾರೆ ಎಂದು ನುಡಿಯುತ್ತಾರೆ. ಗರ್ಗಮುನಿಗಳ ಮಾತುಗಳನ್ನು ಕೇಳಿದ ಯಶೋದೆಯು ತನ್ನ ಇಬ್ಬರು ಗಂಡು ಮಕ್ಕಳ ಮೇಲೆ ರಾಕ್ಷಸರು ಆಕ್ರಮಣ ಮಾಡುತ್ತಾರೆ ಎಂದು ಕೇಳಿದಾಗ ಯಶೋದೆಯ ಎದೆಯಲ್ಲಿ ಭಯ ಉಂಟಾಯಿತು. ಆದರೆ ಮುನಿಗಳು ಹುಡುಗರು ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡುತ್ತಾರೆ ಎಂದು ನುಡಿದಾಗ ಮುನಿಗಳ ಮಾತಿನಿಂದ ಯಶೋದೆಯ ಭಯವು ದೂರವಾಯಿತು. ಇದೆಲ್ಲ ನಡೆದ ಬಳಿಕ ಮಕ್ಕಳಿಗೆ ನಾಮಕರಣದ ಕಾರ್ಯವನ್ನು ಮುಂದುವರೆಸಿದರು. ನಾಮಕರಣದ ಕಾರ್ಯದಲ್ಲಿ ದೊಡ್ಡವನಿಗೆ ಸಂಕರ್ಷಣ ಅಂದರೆ ಬಲರಾಮ ಹಾಗೂ ಕಿರಿಯವನಿಗೆ ಕೃಷ್ಣ ಎಂದು ಗರ್ಗಮುನಿಗಳು ನಾಮಕರಣ ಮಾಡಿದರು. ಇಬ್ಬರು ಮಕ್ಕಳ ನಾಮಕರಣದ ನಂತರ ಕೃಷ್ಣನು ಬಹಳ ತುಂಟನಾಗಿದ್ದರಿಂದ ಯಶೋದೆಯು ಕೃಷ್ಣನ ಮೇಲೆ ಸದಾ ಒಂದು ಕಣ್ಣಿಟ್ಟಿದ್ದಳು. ಒಂದು ದಿವಸ ಯಶೋದೆಯು ಯಮುನಾ ನದಿಯಲ್ಲಿ ಸ್ನಾನ ಮಾಡಲು ಹೋಗುವಾಗ ಶ್ರೀಕೃಷ್ಣನನ್ನು ಒಂದು ಬಂಡಿಯ ಬಳಿ ಬಿಟ್ಟು ಹೋದಳು. ಕೃಷ್ಣನು ಒಂದಿಷ್ಟು ಹೊತ್ತು ಚೆನ್ನಾಗಿ ನಿದ್ರಿಸಿದ. ಆದರೆ ಅವನಿಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರವಾಗಿ ಬಲವಾಗಿ ಕೈಕಾಲುಗಳನ್ನು ಬಡಿದ. ನಂತರ ಕೃಷ್ಣನ ಕಾಲು ಬಂಡಿಯ ಗಾಲಿಯಲ್ಲಿ ಸಿಲುಕಿಕೊಂಡಿತ್ತು. ಕೃಷ್ಣನನ್ನು ಗಮನಿಸುತ್ತಿದ್ದ ಗೋಪಿಕೆಯರಿಗೆ ಭಯವಾಯಿತು. ಅವರು ಭಯದಿಂದ, ಅಯ್ಯೋ, ಈ ಬಂಡಿಯಿಂದ ಮಗುವಿನ ಕಾಲಿಗೆ ಪೆಟ್ಟಾಗಬಹುದು ಎಂದು ಗೋಪಿಕೆಯರು ಹೆದರುತ್ತಾರೆ. ಆದರೆ ಗೋಪಿಕೆಯರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಅದೇನೆಂದರೆ ಕೃಷ್ಣನ ಕಾಲಿನ ಬಡಿತಕ್ಕೆ ಬಂಡಿಯು ಮಗುಚಿ ಬಿದ್ದಿತ್ತು. ಬಂಡಿ ಮಗುಚಿ ಬಿದ್ದಿದ್ದ ಸದ್ದು ಕೇಳಿ ಯಶೋದೆಯು ಕೃಷ್ಣನಿಗೆ ಏನಾಯಿತೋ ಎಂಬ ಭಯದಿಂದ ಯಮುನಾ ನದಿಯಿಂದ ಕೃಷ್ಣನ ಬಳಿಗೆ ಓಡಿ ಬರುತ್ತಾಳೆ. ಕೃಷ್ಣನನ್ನು ನೋಡಿದ ಯಶೋದೆಗೆ ಅವನು ಸುರಕ್ಷಿತವಾಗಿರುವುದನ್ನು ಕಂಡು ಅವಳ ಭಯವು ಮಾಯವಾಗುತ್ತದೆ. ನಂತರ ಯಶೋದೆಯು ಗೋಪಿಕೆಯರಿಗೆ ಬಂಡಿಯು ಹೇಗೆ ಮಗುಚಿ ಬಿತ್ತು ಎಂದು ಪ್ರಶ್ನಿಸಿದಳು.
ಆಗ ಗೋಪಿಕೆಯರು ನಡೆದಂತಹ ಇಡೀ ಪ್ರಸಂಗವನ್ನು ಯಶೋದೆಗೆ ವಿವರಿಸಿ ಹೇಳುತ್ತಾರೆ. ಕೃಷ್ಣನ ಬಗ್ಗೆ ಸಖಿಯರು ಹೇಳಿದ ಮಾತುಗಳನ್ನು ಕೇಳಿದ ಯಶೋದೆಯು ಶ್ರೀಕೃಷ್ಣನ ಈ ಪವಾಡವನ್ನು ನಂದನಿಗೆ ತಿಳಿಸಿದಳು. ನಡೆದ ಘಟನೆಯಿಂದ ನಂದ ಮತ್ತು ಯಶೋದೆಯರಿಬ್ಬರೂ ಮೂಕವಿಸ್ಮಿತರಾದರು. ಇದನ್ನೆಲ್ಲ ಗಮನಿಸಿದ ನಂದ ಮತ್ತು ಯಶೋದೆಯು ತಮ್ಮ ಮಗನ ಬಗ್ಗೆ ಹೀಗೆ ಹೇಳುತ್ತಾರೆ. ನಮ್ಮ ಮಗ ಒಬ್ಬ ಸಾಮಾನ್ಯ ಮಾನವನಲ್ಲ, ಅವನು ಸರ್ವಶಕ್ತನು ಎಂದು ನಮಗೆ ತಿಳಿದಿತ್ತು. ಆದರೆ ಅವನು ಇಂಥ ಬಲಶಾಲಿ ಎಂಬುದು ನಮ್ಮ ಅರಿವಿಗೆ ಬಂದಿರಲಿಲ್ಲ ಎಂದು ಹೇಳುತ್ತಾರೆ. ನಮ್ಮ ಮಗನ ಮುಂದೆ ಎಂಥ ದುಷ್ಟ ರಾಕ್ಷಸರೂ ಕೂಡ ಬಾಲ ಮುದುರಿಕೊಳ್ಳುವುದು ಖಚಿತ ಎಂಬುದು ಇಲ್ಲಿ ನಡೆದ ಘಟನೆಯಿಂದ ಯಶೋದೆ ಮತ್ತು ನಂದರಿಗೆ ಮನವರಿಕೆಯಾಗುತ್ತದೆ. ಈ ಕಥೆಯ ಮುಂದಿನ ಭಾಗವನ್ನು ನಂತರದ ವಿಡಿಯೋದಲ್ಲಿ ತಿಳಿಯೋಣ. ಈ ಕಥೆ ಏನಾದರೂ ನಿಮಗಿಷ್ಟ ಆದರೆ ನಮ್ಮ ಚಾನಲ್ಗೊಂದು ಲೈಕ್ ಕೊಡಿ ಹಾಗೂ ಈ ಕಥೆನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.